ಇನ್ಮೇಲೆ ಹೊರಗಡೆ ಬರಬೇಡ. ಇದ್ದ ಒಬ್ಬ ತಂಗಿ ಅಂತ ಬಹು ಮುದ್ದಾಗಿ ಸಾಕಿದ್ದಕ್ಕೆ ನನ್ನ ಮಾನನ ಕಳೆದ್ಬಿಟ್ಲೆ ಅವಳು.
ಏನಾಯ್ತು ಕಾವ್ಯ, ನೀನೇನಾದ್ರೂ ತಪ್ಪು ಮಾಡಿದೇನೆ?
ಹೌದು ಅತ್ತಿಗೆ, ನಾನು ತಪ್ಪು ಮಾಡಿದ್ದು ನಿಜ. ಆದ್ರೆ ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡಿ. ಯಾಕೆಂದ್ರೆ ನನ್ನ ಸೋದರ ಮಾವನ ಮದುವೆ ಆಗಲು ನನಗೆ ಇಷ್ಟ ಇಲ್ಲ. ಆದ ಕಾರಣಕ್ಕಾಗಿ ನಾನು ಬೇರೆಯವ್ರನ್ನ ಮದುವೆ ಆಗಿ ಹೋಗಿದ್ದು ಸತ್ಯ ಸತ್ಯ ಸತ್ಯ.
ನಿನ್ನ ಮಾವನನ್ನ ಮದುವೆ ಆಗೋದಕ್ಕೆ ನಿನಗೆ ಇಷ್ಟ ಇಲ್ವಾ? ಬೇರೆಯವನನ್ನ ಮದುವೆ ಹೋಗಿದೀಯಾ? ಯಾರವನು ಹೇಳೋ ಕಾವ್ಯ, ಯಾರವನಂತ?
ಅವರು ಬೇರೆ ಯಾರಲ್ಲ ಸುಮಂಗಲ, ಆ ದೇಸಾಯಿ ಮಂತಂದವರು. ನಾನು ಹೋಗುದು ಒಂದು ನಿಮಿಷ ತಡವಾಗಿದ್ರೆ ಆ ವಿಷಕಂಠ ಇವಳ ಕೊರಳಿಗೆ ತಾಳಿ ಕಟ್ತಿದ್ದ.
ನಿನಗೆ ನಾಚಿಕೆ ಆಗಲ್ವೇ ಕಾವ್ಯ? ನಿನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ ಕಣೆ ನಿನ್ನ ಮಾವ. ಅವನಿಗೆ ಮೋಸ ಮಾಡಿ ಹೋಗಿ ಹೋಗಿ ಆ ನಮ್ಮ ವೈರಿನ ಮದುವೆ ಆಗೋದಕ್ಕೆ ನಿನ್ನ ಮನಸ್ಸಾದ್ರೂ ಹೇಗೆ ಬಂತು?
ನನ್ನ ಮನಸ್ಸು ಒಪ್ತಾ ಇಲ್ಲ ಅತ್ತಿಗೆ. ಆದ್ರೆ ನಿಜ ವಿಷಯ ಏನು ಅಂತ ತಿಳಿದೇ ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ. ಸತ್ಯ ವಿಷಯ ಏನು ಅಂತ ಗೊತ್ತಾದ್ರೆ ನಾನು ತೆಗೆದುಕೊಂಡಿರೋ ನಿರ್ಧಾರ ಸರಿನೋ ತಪ್ಪು ಅಂತ ನೀವು ಯೋಚನೆ ಮಾಡ್ತೀರಾ. ಮೂರು ತಿಂಗಳು ಮುತ್ತೈದೆಯಾಗಿ ಮತ್ತೊಬ್ಬರ ಜೀವ ತೆಗೆಯೋದಕ್ಕಿಂತ ನನ್ನ ಜೀವನ ಹಾಳಾದ್ರೂ ಚಿಂತೆ ಇಲ್ಲ ಅಂತ ನಾನು ಈ ನಿರ್ಧಾರಕ್ಕೆ ಬಂದಿದ್ದು, ಬೇರೆಯವ್ರನ್ನ ಮದುವೆ ಆಗಿ ಹೋಗಿದ್ದು ನಿಜ. ಇದು ನಾನು ಮಾಡಿದ್ದು ತಪ್ಪ?
ಮೂರು ತಿಂಗಳು ಮುತ್ತೈದೆ, ಆದ್ರೆ ಯಾವ ವಿಷಯ ಮುಚ್ಚಿಡ್ತಾ ಇದೆಯಾ? ಅದು ಏನಂತ ನನ್ನ ಮುಂದೆ ಹೇಳಮ್ಮ.
ಹೇಳ್ತೀನಣ್ಣ, ಹೇಳ್ತೀನಿ. ಒಂದು ದಿವಸ ನಿನ್ನ ಮನೇಲಿ ಇಲ್ದಾಗ ಪಂಡಿತರು ನಮ್ಮ ಮನೆಗೆ ಬಂದಿದ್ರು. ನಿನ್ನ ಸೋದರ ಮಾವನ ಮದುವೆ ಆದ್ರೆ ಮದುವೆ ಆದ ಮೂರು ತಿಂಗಳಲ್ಲಿ ನಿನ್ನ ಸೋದರ ಮಾವ ಸತ್ತು ಹೋಗ್ತಾನೆ ಅಂತ ಹೇಳಿದ್ರು. ಕಾರಣ ನನ್ನ ಜಾತಕದ ದೋಷದಿಂದ. ಅದಕ್ಕಾಗಿ ನನ್ನ ಪ್ರೀತಿನ ತ್ಯಾಗ ಮಾಡಿ ನನ್ನ ಮಾವ ಬದುಕಬೇಕು ಅಂತ ನಾನು ಬೇರೆಯವ್ರನ್ನ ಮದುವೆ ಆಗಿ ಹೋಗಿದ್ದು ನಿರ್ಧಾರ ಮಾಡಿದ್ದು ಸತ್ಯ. ಮಾವ, ಇದು ನಾನು ಮಾಡಿದ್ದು ತಪ್ಪೇನ್ ಮಾವ?
ಪಂಡಿತ್ರೆ ಬನ್ನಿ ಮುಂದೆ. ಆವತ್ತು ನಮ್ಮ ಮನೆಗೆ ಬಂದು ನಮ್ಮ ತಂಗಿ ಕಾವ್ಯಳ ಜಾತಕ ಹೇಳಿದ್ದು ನೀವೇ ತಾನೆ. ನಾನು ನಿಮ್ಮನೆ ಕೇಳ್ತಾ ಇರ್ತೇನೆ, ಸುಳ್ಳು ಹೇಳಿದ್ರೆ ತಲೆ ತೆಗಿತೀನಿ. ಹೇಳಿ.
ಅವತ್ತು ನಾನು ನಿಮ್ಮ ಮನೆಗೆ ಬಂದು ನಿಮ್ಮ ಹತ್ರ ಹೇಳಿರೋ ಎಲ್ಲಾ ವಿಷಯಗಳು ಸುಳ್ಳು ತಾಯಿ, ಸುಳ್ಳು.
ಸುಳ್ಳ? ಇದೇ ರೀತಿ ಹೇಳು ಅಂತೇಳಿ ನಿನಗೆ ಹೇಳಿಕೊಟ್ಟಾರೋ ಯಾರು?
ಅದು ಅವತ್ತು ನಾನು ನಿಮ್ಮ ಮನೆಗೆ ಬರ್ಬೇಕಾದ್ರೆ ದಾರಿಯಲ್ಲಿ ದೇಸಾಯಿ ಮಕ್ಕಳು ಆ ಕಾರ್ಮಾರಿ ಬಂದು ಅವ್ರ ಮನೆಗೆ ಹೋಗಿ ಇದೇ ರೀತಿ ಸುಳ್ಳು ಹೇಳ್ಬೇಕು, ಇಲ್ಲ ಅಂದ್ರೆ ನಿನ್ನನ್ನು ಸಾಯಿಸಿಬಿಡ್ತೀವಿ ಅಂತ ಹೇಳಿ.
ನಾಯಿ, ನಿನ್ನ ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರ ನಮ್ಮಿಬ್ಬರ ಜೀವನನೇ ಹಾಳು ಮಾಡ್ತಿದ್ಯಲ್ಲ ಪಾಪಿ. ಹೊರಟೋಗು, ಹೊರಟೋಗು ಇಲ್ಲಿಂದ.
ಮಾವ, ನಿಜ ವಿಷಯ ಏನು ಅಂತ ತಿಳಿಯದೆ ನಾವು ತಿಳಿದೋ ತಪ್ಪು ಮಾಡ್ಬಿಟ್ಟಿದ್ದೀನಿ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿ ನನ್ನನ್ನು ಮದುವೆ ಆಗಿ ಮಾವ.
ಕಾವ್ಯ, ನಿನ್ನ ಪ್ರೀತಿಯಲ್ಲಿ ಇಷ್ಟೊಂದು ತ್ಯಾಗದ ತೋರಿಸ್ಕೊಟ್ಟವಳು ನೀನು. ನೋಡು, ಮುಂದಿನ ಜನ್ಮ ಅಂತಿದ್ರೆ ನಾವಿಬ್ರು ಸತಿಪತಿಗಳಾಗಿರೋಣ.
ಮುಂದಿನ ಜನ್ಮ ಯಾಕೆ, ಇದೇ ಜನ್ಮದಲ್ಲಿ ನಿಮ್ಮಿಬ್ಬರ ಮದುವೆ ಮಾಡ್ತೀನಿ. ಏನಮ್ಮ ಮಹಾರಾಣಿ, ಪಂಡಿತರು ಬಂದು ಹೀಗೆ ಹೇಳಿದ್ರು ಅಂತ ನಮ್ಮ ಮುಂದೆ ಹೇಳಬೇಕಾಗಿತ್ತು. ನಿನ್ನಷ್ಟಕ್ಕೆ ನೀನೇ ದೊಡ್ಡವಳಾಗಿ ನಿರ್ಧಾರ ಮಾಡ್ಬಿಟ್ಟಿಯ. ನೀವೇ ಈ ರೀತಿ ಮುದ್ದು ಮಾಡಿ ಮಾಡಿ ಅವಳನ್ನ ತಲೆ ಮೇಲೆ ಏರ್ಸ್ಕೊಂಡಿದ್ದು. ನನ್ನ ತಮ್ಮ ಆಗಾಗ ಹೇಳ್ತಾ ಇದ್ದ, ಇವಳ ದೇಹ ಬೆಳೆದಿದೆ ವಿನಃ ಬುದ್ಧಿನೇ ಬೆಳೆದಿಲ್ಲ ಅಂತ.
ಅಳಿಮಯ್ಯ, ನಿಜ ವಿಷಯ ಏನು ಅಂತ ನಿನ್ಗೆ ಗೊತ್ತಾಯ್ತಲ್ಲ. ಇನ್ಮೇಲೆ ನೀನುಂಟು ಅವಳು.
ಅವಳನ್ನ ನಿನಗೆ ಒಪ್ಪಿಸ್ತಾ ಇದ್ದೀನಿ. ಅದ್ ಯಾವ ರೀತಿ ತಿದ್ದಿ ಬುದ್ಧಿ ಹೇಳ್ತೀವಿ ನಿನಗೆ ಬಿಟ್ಟಿದ್ದು. ಬಿಟ್ಬಿಡ ಅವಳನ್ನ, ಸರಿಯಾಗಿ ವಿಚಾರಿಸು. ನಿನಗಿದೆ ಕಣೆ ಇವತ್ತು ಮಾರೈತಿ.
ನೋಡ್ದೇನಣ್ಣ, ನೋಡ್ದೇನ್ ಮಾವ. ಇಷ್ಟು ದಿವಸ ನೀನಂತ ಅವ್ರಂತಿದ್ರು, ಇವತ್ತು ಅವ್ರು ನೀನು ಅನ್ನಂಗಾಯ್ತು. ಇವ್ರು ಯಾಕೆ ಈ ರೀತಿ ಮಾತಾಡ್ತಾರೆ? ನನಗೆ ಬುದ್ಧಿನೇ ಇಲ್ಲ ಅಂತಾರಲ್ಲ, ಬುದ್ಧಿ ಇರೋದಕ್ಕೆ ಇಲ್ಲಿವರೆಗೂ ಇರೋದು ಮಾವ. ಬುದ್ಧಿ ಇರ್ಲಿಲ್ಲ ಅಂದ್ರೆ ಎಲ್ಲೋ ಕಳಿಸ್ಬಿಡ್ತಿದ್ರು.
ಕಾವ್ಯ, ನೀನ್ ಯಾವ್ಯಾವ ಟೈಮಲ್ಲಿ ಹೇಗಿರ್ತೀಯ ಅಂತ ಹೇಳಕ್ಕಾಗಲ್ಲ. ದೇಹನೂ ಬೆಳೆದಿದೆ, ಬುದ್ಧಿನೂ ಬೆಳೆದಿದೆ, ಪರಿಜ್ಞಾನ ಒಂದಿಲ್ಲ ನಿನಗೆ. ನೀನು ಹೋಗಿ ಹೋಗಿ ಆ ದೇಸಾಯಿ ಅಂತ ಸೊಸೆಯಾಗ ಹೋದಲ್ಲ, ನಾಚಿಕೆ ಆಗ್ಬೇಕು ನಿನಗೆ. ನೋಡು, ಸುತ್ತು ನಲ್ವತ್ತಳಿಗೆ ನಂಜುಂಡ ನಾಡುಗಳ ದನಿ ಅಂದ್ರೆ ಸಿರಬಾಗಿ ಕೈ ಮುಗಿಯುವ ಟೈಮಲ್ಲಿ ಅವ್ರ ತಲೆ ತಗ್ಸುವಾಗ ಮಾಡಿದೆ ನೀನು. ನೋಡು ಕಾವ್ಯ, ಸರಿಯಾದ ಟೈಮಿಗೆ ನಮ್ಮ ಮಾವ ಬರ್ದೇ ಇದ್ದಿದ್ರೆ ಈ ಮನೆತನದ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗ್ತಾ ಇತ್ತು. ಆದ್ರೂ ಈ ಜೀವ ಉಳ್ಸೋಕ್ ಹೋಗಿ ನಿನ್ನ ಜೀವನವನ್ನೇ ಬದಲಿಸ್ಕೊಂಡೆ. ಆದ್ರೂ ಒಂದು ಮಾತು ಹೇಳ್ತೀನಿ ಕೇಳ್ಕೋವ್ಯ, ಕೊಟ್ಟು ಕೆಟ್ಟೆ, ಕೊಡದೇನು ಕೆಟ್ಟೆ, ಮುಟ್ಟಿ ಕೆಟ್ಟೆ, ಮುಡ್ದೇನು ಕೆಟ್ಟೆ, ಒಟ್ನಲ್ಲ ಪಂಡಿತರ ಮಾತು ಕೇಳಿ ನೀನ್ ಕೆಟ್ಟೆ. ಆದ್ರೆ ಒಂದ್ ವಿಷಯ ತಿಳ್ಕೊ, ನಮ್ ಗುರು ಉಪೇಂದ್ರ ಅವ್ರು ಅವಾಗವಾಗ ಒಂದು ಮಾತು ಹೇಳ್ತಾ ಇದ್ರು. ಯಾಕೆ ಅಂತಂದ್ರೆ ಈ ಪ್ರಪಂಚ ಒಂದ್ ಮಿರರ್ ಕಂಡಿದ್ದ ಹಾಗೆ, ಅದು ನೋಡಕ್ರೆ ಅದು ನಿನ್ ನೋಡಾಗುತ್ತೆ, ಅದು ನೋಡತ್ರೆ ಅದು ನಿನ್ ನೋಡಳುತ್ತೆ, ಇಷ್ಟೇ ಜಗತ್ತು. ನೋಡು, ಈ ಪ್ರಪಂಚದಲ್ಲಿ ಲೈಲಾ ಮಜ್ನು ರೋಮಿಯೋ ಜೂಲಿಯಟ್ ಎಲ್ಲ ಬಂದ್ರು, ಪ್ರೀತಿಗಾಗಿ ಸತ್ತೋಗ್ಬಿಟ್ರು. ಬಟ್ ನನ್ನ ಪ್ರೀತಿ ಹಾಗಲ್ಲ, ನನ್ನ ಪ್ರೀತಿ ಸಾಯಲ್ಲ. ಯಾಕೆ ಅಂತಂದ್ರೆ ನಾನಿನ್ನ ತುಂಬಾ ತುಂಬಾ ಲವ್ ಮಾಡ್ತಾ ಇದ್ದೀನಿ. Kavya, I love you Kavya, I love you Kavya, I love you Kavya.